ಸವಾಲೊಂದು ನಿನ್ನ ಮ್ಯಾಲೆ ಶಾಯಿರಕ್ಕೆ, ಸವಾಲೊಂದು ನಿನ್ನ ಮ್ಯಾಲೆ ಶಾಯಿರಕ್ಕೆ, ಸವಾಲೊಂದು ನಿನ್ನ ಮ್ಯಾಲ, ಸವಾಲೊಂದು ನಿನ್ನ ಮ್ಯಾಲ ಶಾಯಿರಕ್ಕೆ, ಸವಾಲೊಂದು ನಿನ್ನ ಮ್ಯಾಲ ಶಾಯಿರಕ್ಕೆ, ಸವಾಲೊಂದು ನಿನ್ನ ಮ್ಯಾಲ ಶಾಯಿರಕ್ಕೆ. ಅವ್ವ ತಾಯಿ, ನಾನು ಕಣ್ಣಿದ್ದು ಕುರುಡ. ಅಪ್ಪ ತಂದೆ, ನಾನು ಕುರುಡ. ನನಗೆ ಯಾರ್ಯಾರ ಒಂದು 50 ರೂಪಾಯಿ ಕೊಡ್ರಿಪ್ಪ, ನಿಮಗೆ ಪುಣ್ಯ ಬರ್ತೈತಿ. ಮುಂದಿನ ವಾರ ನನ್ನ ಲಗ್ನ ಐತಿ. ಯಾಕಂದ್ರ ನಿಮ್ಮ ಚಿಲ್ಲರೆ ಮುಯ್ಯದ ರೊಕ್ಕದ ಮುರ್ಕೊಂಡು ಕೊಡ್ತೀನಿ. ಯಾಕ್ರೆವಾ ಯಾಕ್ರೆವ ಯೋಚನೆ ಮಾಡ್ತೀರೇನು? ಈ ಕುಡ್ಡಗ ನಾವ್ಯಾಕ ದಾನ ಮಾಡಿದ್ರಂತೀರೇನು? ಇಲ್ಲ, ನಾನೇನು ಕುಡ್ಡ ಅಲ್ಲ, ಆ ಕಾಳನ ಸೊಸಿ ಲಗ್ನ ಬೇಕಂತ ಈ ವೇಷ ಹಾಕೊಂಡಿನಿ. ಹಂಗಾದ್ರ ಹಂಗಾದ್ರ ಹಾ ನೋಡ್ರಿ, ನಿಮಗೂ ಬೇಕಾದ್ರ ಯಾವ್ದು ಗಿರಕ್ಕಿತ್ತ ಹಂಗೆ ಮಾಡಿ ಬರ್ರಿ.
ಸಾಕು. ಅಲ್ರಿ, ಇಷ್ಟು ದುಡ್ಡು ನನ್ನ ಹತ್ರ ಇರ್ಬೇಕಾದ್ರ ಈ ಮಗ ಧಾನ್ಯ ಕಾಶಿನ ಮದುವೆ ಆಗ್ತೀನಿ ಚಾಲೆಂಜ್ ಮಾಡ್ತಾನಲ್ಲ. ಇಷ್ಟು ದುಡ್ಡು ಕಾಶಿ ಏನಾದ್ರ ನನ್ನ ಕೈಯಾಗ ನೋಡಿದಳು ಅಂದ್ರ ಅವನ್ ಹೆಂಗ್ ಮದ್ವೆ ಆಗ್ತಾಳ್ರಕಿ ನಾನು ನೋಡ್ತೀನಿ. ಅವ ಇಲ್ಲಿ ಯಾವನೋ ಒಬ್ಬ ನಿಂತ್ಕೊಂಡನಲ್ಲಪ್ಪ, ದುಡ್ಡು ಬೇರೆ ತೋರಿಸಬಾರ್ದು, ಕಾಲು ಭಾಳ ಕೆಟ್ಟದೋಗ್ಯದ, ಕಳ್ಳರ ಕಾಟ ಜಾಸ್ತಿ ಆಗ್ಬಿಟ್ಟತಿ.
ಯಪ್ಪ, ನಾನು ಕುರುಡ, ಒಂದು 10 ಪೈಸೆ ಅದರ ದಾನ ಕೊಡೋ ಯಪ್ಪ ನನ್ನಪ್ಪ.
ಏ ಭಲೇ ಮಗನ, ಅಲ್ಲ ಕುರುಡ ಅಂತಿ, 10 ಪೈಸೆ ದಾನ ಕೊಡೋಪ್ಪ ಅಂತಿ, ಅಪ್ಪ ತಂದೆ ಅಂತಿ ಮ್ಯಾಲಾಗಿ. ಅಲ್ಲ ನಾ ಗಣಸನು ನಿನಗೆ ಹೆಂಗ್ ಗೊತ್ತಾತು?
ಅಲ್ಲ, ಸಲ್ ಕೊಟ್ಟು ನೋಡ್ರಿ ಮಗ ನನಗೆ ಮಗ ಅಂತಾನ ಅನ್ನೋ ಮಗನ ಅನೋ. ನಿಮಗೂ ನನ್ನಾಣಿ ಹೇಳ್ತೀನಿ, ನೀವು ಗಂಡಸಿರ್ಬೇಕಂತ ತಿಳ್ಕೊಂಡೆ, ಅದಕ್ಕೆ ನೀವು ಸಿಗರೇಟ್ ವಾಸನೆ ಬಂತಲ್ಲ ಅದನ್ನು ತಿಳ್ಕೊಂಡೆ.
ಅಬ್ಬಾಬಾಬಾಬಾಬಾಬಾ, ಅಪ್ಪರೇ ಮಗನ, ಅಲ್ಲ ಸಿಗರೇಟ್ ವಾಸನೆ ವಾಸನೆ ಕೂಡ ಕಂಡು ಹಿಡ್ತೀನಿ ನಂಗೆ ಆದ್ನೇನು. ಅಲ್ವೋ ತಮ್ಮ, ಯಪ್ಪ ತಂದೆ ಅಂದ್ಯಲ್ಲ, ನಿನ್ನ ವಯಸ್ಸೆಷ್ಟು?
22.
ಹಾಗಾದ್ರೆ ನಿಮ್ಮ ಹೋಗಿ 72 ಆಗಿತ್ತ ನನ್ನ ಮಗನ?
ಹೌದು.
ಅಲ್ಲೋ ನಾ ಇನ್ನು 42 ವರ್ಷ ಐತಿ, ನಾ ಯಾವಾಗ ನಿಮ್ಮ ಮಗನ ಮಗಲ ಕೂತು ನಿಂಗೆ ತಾಳಿ ಕಟ್ಟಿದೆ ಅಂತೆ. ಅಲ್ಲೋ ಮಕ್ಕಳೇ, 10 ಪೈಸೆ ಆಸೆ ಸಲಕ್ಕಾಗಿ ಯಾರಿಗಾದ್ರ ಅಪ್ಪ ಅಂತೀರಾ ನೀವು?
ಹೊಡಿತೀನಿ ಮಗನ, ಹೊಡಿತೀನಿ ಮಗನ, ಕೊಡು ನಿನ್ನ ದುಡ್ಡ. ಹೋಗು ಮಗನ ಹೋಗು. ದನಿ ನೋಡಿದ್ರ ನಮ್ಮಪ್ಪ ಹ್ಯಾಂಗಿದ್ದ ಹಂಗೆ ಸೇಮ್ ಸೇಮ್ ನೀವು ಹಂಗೆ ಇದ್ದೀರಿ.
ವಾ ವಾ ವಾ.
ಇಷ್ಟು ದಿವಸ ಎಲ್ಲಿ ಹೋಗಿದ್ದೋ ನನ್ನ
ಏ
ದುರ್ಗದ ದುರ್ಗವನ ಬೆನ್ನ ಅಂದತ್ತಿ ಹೋದವ ಇವತ್ತು ಬಂದೇನೋ. ಯಪ್ಪ.
ಈ ಜಳಕ ಯಾರ ಬಚ್ಚಲ್ದಾಗ ಮಾಡ್ತಿದೋ ಯಪ್ಪ, ನಿಮ್ಮ ಮೈಯೆಲ್ಲ ಹೊಲಸನಾರಾಕತ್ತೈತೋ ಯಪ್ಪ.
ನಾವು ಅಲ್ಲೋ ಸ್ವಲ್ಪ ಮಾತಾಡಿದ್ರೆ ಸಾಕು ಮೈ ಮ್ಯಾಗೆ ಬರ್ತಿರಲ್ಲ ರೀ. ಏ ನೋಡಪ್ಪ ಕುಡ್ಡಣ್ಣ, ನಿನಗ 10 ಪೈಸೆ ದಾನ ಕೊಡಕ್ ನನ್ನ ಹತ್ರ 10 ಪೈಸಾನೂ ಇಲ್ಲ.
ಹಾ.
ಆ ನನ್ನ ಹತ್ರ ಒಂದು ನಾಣ್ಯ ಐತಿ, ಅದನ್ನ ಹಾಕಿ ಚಿಲ್ಲರ್ ತಗೋತೀನಿ ನೋಡಿ ಕೇಶನೊಂದು.
ಹೌದ್ರ?
ಹಾ.
ಹಂಗ ಮಾಡ್ರಿ ಮತ್ತೆ. ಹೈರೇ ಮಗನ, ಹೋಗ್ ಮಗನ ಹೋಗು. ಚಿಲ್ಲರೆ ಬೇಕೆ ಬೂಕೆ ಹಾಕಿ ನನ್ನ ತಾಡ್ದನ್ ಚಿಲ್ಲರೆ ಹೊಡೆದಿಲ್ಲ ಮಗನ, ಹೋಗ್ ಹೋಗ್ ಹೋಗ್. ನಾನು ನಿನ್ನ ಕೋಟಿ ಒಳಗಿನ ನೋಟ್ ಹೊಡೆದೀನಿ, ಅವ್ರಿಗೆ ಗೊತ್ತಾಗ್ಯದ ಮಗನ, ನಿನಗೆ ಗೊತ್ತಾಗಲಾರ್ದ. ಹೋಗಿ ನೋಡ್ಕೊ ಮಗನ. <laughs> ನೋಡಿಲ್ಲಿ ಹೆಂಗದ ಇಲ್ಲಿ. ಅಬ್ಬಬ್ಬಬ್ಬ, 500 500. ಏ ನನ್ನ ಪುಣ್ಯ ಭಾಳ ಐತ್ರಿ, ಭಾಳ ಚಂದ ಐತ್ರಿ ನೋಟ್ ಹೊಡ್ತ. ಹಂಗೆ ಹೋದ ಮಗ. ಭಾಗ್ಯದ ಲಕ್ಷ್ಮಿ ಬಾರಮ್ಮ, ನಮ್ಮಮ್ಮ ನಮ್ಮಮ್ಮ ಸೌಭಾಗ್ಯ ಲಕ್ಷ್ಮೀ ಬಾ. ಆತಪ್ಪ ಖರ್ಚಿಗೆ ಆತು, ಚಲೋ ಆತು. ಅಬ್ಬಬ್ಬಬ್ಬ, ಬಂತಲ್ಲ ನಮ್ಮ ಅಮರಾವತಿ ಪ್ರಾಣಿಗೆ. ಬರ್ಲಿ ಬರ್ಲಿ. ಅವ್ವ ತಾಯಿ, ನಾನು ಕುರುಡ, ನನ್ನ ಕಾಳಪ್ಪನ ಮನೆ ತೋರ್ಸವ ತಾಯಿ, ನಾನು ಕಾಳಪ್ಪನ ಮನೆ ತೋರ್ಸವ ನಿನಗ ತಾಯಿ. ಆ ಆ ಕಾರಕ್ಕನ ಕಾಳಪ್ಪನ ಮನೆ ತೋರ್ಸುವ
ಅಲ್ಲೋ ಕೂಟ, ಅಲ್ಲ ಕಣ್ಣು ಕಾಣಂಗಿಲ್ಲ ಅಂತಿದಿ, ಅಮ್ಮ ತಾಯಿ ಅಂತಿದಿ, ನಾ ಹೆಣ ನಿನಗೆ ಹೆಂಗ್ ಗೊತ್ತಾತ?
ನಿಮ್ಮ ಗೆಜ್ಜೆ ಚೈನದ ವಾಸನ ಅಲ್ಲ, ನೀವು ಹೆಣ್ಣು ಇರ್ಬೇಕಂತ ತಿಳ್ಕಂಡೆ. ಅಲ್ಲ, ನಿಮ್ಮ ದನಿ ನೋಡಿದ್ರೆ ಸೇಮ್ ಸೇಮ್ ನಮ್ಮ ಸ್ವಾದರ ಸಸಿ ಕಾಶಿ ಇದ್ದಂಗೆ ಐತಿ. ಅಲ್ಲ, ಇಷ್ಟು ದಿವಸ ನನಗೆ ಬಿಟ್ಟು ಎಲ್ಲಿ ಹೋಗಿದ್ದೆ? ನನ್ನ ಯಾವತ್ತಾದ್ರೆ ನನ್ನ ಮುದ್ದು ಕೊಡ್ತಿದ್ದಲ್ಲೇ ನನ್ನ ಸ್ವಾದರ ಸೊಸಿಯೇ. ನನ್ನ ಲಗ್ನ ಆಗ್ಬೇಕಾದ್ರೆ ನನ್ನ ಮಾಡ್ಕೊಂತಿದೆ ಅಂತಿದ್ದಲ್ಲೇ.
ಹೌದಲೇ ಕೂಟ, ಏನೋ ಕಣ್ಣು ಕಾಣಂಗಿಲ್ಲ ಅಂತ ಕರುಣೆ ಪಟ್ರೆ ಮೈ ಮೇಲೆ ಬರ್ತಿ. ಹೋಗ್, ಈಗ ಹೆಂಗ್ ಹೋಗ್ತೀವ್?
ಕಸ್ಕೋಬೇಡ್ರಿ ನನ್ನ ಕೋಲು, ನೀವು ಕಸ್ಕೋಬೇಡ್ರಿ. ನಾವು ಕೋಲು ಕಸ್ಕೊಂಡ್ರಿ ಅಂದ್ರೆ ನೀವು ಕುಡ್ಡಾಗ್ತೀರಿ. ಯಾಕಂದ್ರೆ ಆ ಕೋಲಿನ ಆಸರೆ ಮ್ಯಾಗೆ ನಾವು ತೆಗ್ಗು ಕಂಡಲಿ ಕೈ ಉರ್ಕೊಂತ ತೆವ್ರ ಕಂಡಲಿ ಉರ್ಕೋಂತ ಹೊಂಟಿವಿ ಅರ್ಜೆಂಟಿ.
ಅರ್ಜೆಂಟ್ ಇಲ್ಲ ಸುಡುಗಾಡೆ ಹೊಂಟಿಯೇನ?
ಕಾಳಪ್ಪನ ಮನೆಗೆ ಹೊಂಟೀನ್ರಿ ನಾನು.
ಕಾಳ ಹಾ.
ಯಾಕಂದ್ರ ಕಾಳಪ್ಪನ ಮನೆ ಹುಡುಕಾಕ್ ಹೊಂಟೀನಿ.
ಕಾಳಪ್ಪರ ಸೊಸಿನ ನಾನ.
ಹಾ, ಸೊಸಿ ಅಲ್ಲ, ಆ ಕುಡ್ಡಗ ಕೊಡ್ತೀನಿ ಅಂತ ಹೇಳಿ ಪಂತ್ ಮಾಡಿದ್ರಂತೆ.
ಅವ್ರ ಮನೆಗೆ ಯಾಕೆ ಹೊಂಟಿ ಅದನ್ನ?
ದಾನಪ್ಪನವರು ಭೇಟಿಯಾಗಿ ದಾರಿಗೆ ಹೇಳಿದ್ರಂತೆ, ಅದಕ್ಕ ಹುಡುಕಾಕ್ ಹೊಂಟೇನಿ. ಹಾ, ಅಲ್ಲಲ್ಲೇ ಕಾಶಿ.
ಬಾಗ್ಲ ತೋರಿಸ್ಬೇಕಾ?
ಬಾಗಿಲ ಮತ್ತೆ ತೋರಿಸಿದ್ದ.
ಅವಿವೇಕಿ ನೀನ. ಅಲ್ಲೋ, ಈ ನಮನಿ ಯಾಕೆ ಭಿಕ್ಷಕರ ವೇಷ ಹಾಕೊಂಡು ಬಂದಿ?
ಅಲ್ಲ, ಅಮ್ಮ ನಿಮ್ಮ ಮಾವನ ಪಂತದ ಸಲುವಾಗಿನೇ ಈ ವೇಷ ಹಾಕೊಂಡು ಬಂದೀನಿ. ಹೌದಾ ನನ್ನ ಕುಡ್ಡನ ರಾಣಿ, ತಿಳಿತಲ್ಲ ಈಗರೇ?
ಹೌದಾ ನನ್ನ ಹೌರಾಣಿ?
ಹಾ, ಮತ್ತೆ ತಡ ಯಾಕ? ಹಾಡು ನನ್ನ ಗುಲ್ಬರ್ಗ ಆಕಾಶವಾಣಿ.
ಏ ಹುಡುಗಿ, ಯಾಕೆ ಹಿಂಗಾಡ್ತಿ? ಮಾತಲ್ಲಿ ಮಳ್ಳ ಮಾಡ್ತಿ, ವರ್ಷಾಯ್ತು ಹಿಂಗಾಡ್ತಿ, ಸಿಗವಲ್ಲಿ ಕೈಗೆ. ಏ ಹುಡುಗ, ಯಾಕೋ ಕಾಡ್ತಿ? ಸಿಕ್ಕಲ್ಲೇ ಸಿಗ್ನಲ್ ಕೊಡ್ತಿ, ನಿನಗೊಂದು ಡೈಲಾಗ್ ಕೊಡ್ತಿ. ಹಂಗೈತಿ ಮೈ ನಿನ್ನ ನಡುವು ತನ್ನೈತಿ, ನನ್ನ ಕಣಿಗೆ ಕಣ್ಣೈತಿ, ನಿನ್ನ ಗೊಂಗ ಏರೈತಿ, ಮನಸ್ಸು ಮಂಗ್ಯಾಗೈತಿ, ನನ್ನ ತಲೆಯ ಕೆಡಿಸೈತಿ. ಏ ಹುಡುಗಿ.
ಏನು ಹುಡುಗ?
ಚುಟ್ಟು ಚುಟ್ಟು.
ಎಲ್ಲೋ?
ನಿನಗೆಲ್ಲೋ, ನನಗೂ ಅಲ್ಲೇ.
ಚುಟ್ಟು ಚುಟ್ಟು ಅಂತೈತಿ ಹುಡುಗಿ, ಚುಮು ಚುಮು ಅಂತೈತಿ. ಚುಟ್ಟು ಚುಟ್ಟು ಅಂತೈತಿ ಹುಡುಗಿ, ಚುಮು ಚುಮು ಅಂತೈತಿ. ಜಾತ್ರೆ ಜಗಣಿಯಾಗ, ಸಂತೆ ಬಜಾರ್ದಾಗ ಸಾಲ ಕೊಟ್ಟೋ ನಂಗ ಕಾಡ್ತಿ, ಕಣ್ಣಲ್ಲಿ ಮಿಸ್ ಕಾಲ್ ಕೊಡುತ್ತಿ.
ಶೋಕಿಗೆ ಸಾಲ ಮಾಡಿ ತಂದೀದಿ ಬುಲೆಟ್ ಗಾಡಿ, ನನ್ ನೋಡಿ ಡಬಲ್ ಹಾರನ್ ಹೊಡಿತಿ, ಊರಾಗ ನೀನೆಷ್ಟ ಮೆರಿತಿ.
ಊರಗ ನನ್ನಲ್ಲ ಬಲ್ಲ ಐತಿ, ದಾರಗ ನಿಂತು ಯಾಕ ಬೈತಿ? ಎಷ್ಟು ಕಾಡತಿ, ಮಳ್ಳ ಮಾಡತಿ, ಮನಸ್ಸ್ಯಾಂಗ ತಡಿತೈತಿ.
ಏ ಮಾವ.
ಏನ ಹುಡುಗಿ?
ಚುಟು ಚುಟು.
ನಿನಗೆಲ್ಲೋ?
ಹಾ, ನಿನಗೊಲ್ಲೆ.
ಅಲ್ಲೇನ?
ಚುಟು ಚುಟು ಅಂತೈತಿ ಹುಡುಗಿ, ಚು ಚುಮು ಅಂತೈತಿ. ಚುಟು ಚುಟು ಅಂತೈತಿ ಹುಡುಗಿ, ಚುಮು.
ತುಂಬುವಂಗೈತಿ. ಲ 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 ಲ.